ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ಆರೋಗ್ಯ ಮತ್ತು ಪರಿಸರ ನಲಿಕಲಿ ಭಾಗ 1ರಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಚರ್ಚಿಸೋಣ. ಸೊ ಭಾಗ 1 ಅಂದಾಗ ಇಲ್ಲಿ FA 1, FA 2 ಮತ್ತು SA 1 ಇಲ್ಲಿ ಬರುವಂತಹ ಯಾವ ಕಲಿಕಾ ಫಲಗಳನ್ನು ಆಧರಿಸಿ ಮೌಲ್ಯಮಾಪನ ಮಾಡುವುದಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಮೌಲ್ಯಾಂಕನ ಸೂಚಿತ ಕಲಿಕಾ ಫಲಗಳು ಭಾಗ 1. ಎಡಗಡೆ ಮೈಲ್ಗಲ್ ಹೆಸರನ್ನು ಕೊಟ್ಟಿದ್ದಾರೆ. ನನ್ನ ಮಾತು ಮತ್ತು ಸ್ವ ಆರೈಕೆ ಅಂದರೆ ಸ್ವಚ್ಛತೆ ಬಗ್ಗೆ ಇದೆ. ಸೊ ಜುಲೈ ಮತ್ತು ಆಗಸ್ಟಲ್ಲಿ ನಾವು ಮೊದಲನೇ ಮೈಲ್ಗಲ್ಲಿನ ಕಲಿಕಾ ಫಲಗಳನ್ನು ಪೂರ್ಣಗೊಳಿಸಬೇಕಾಗತ್ತೆ. ಅದೇ ರೀತಿ ಎರಡನೇ ಮೈಲ್ಗಲ್ ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ ನಾವು ರೂಪಣಾತ್ಮಕ 2ನ್ನು ಮಾಡಬೇಕಾಗುತ್ತೆ. ಸೊ ರೂಪಣಾತ್ಮಕ 2ಕ್ಕೆ ನಾವು ಎರಡು ಪಾಠವನ್ನು ತಗೋಬೇಕಾಗತ್ತೆ. ಸ್ವ ಆರೈಕೆ ಅಂದರೆ ಸ್ವಚ್ಛತೆ, ಕಲೆ ಕಲಾಕೃತಿ ಅಂತಿದೆ. ಸೊ ಈ ಎರಡು ಪಾಠಗಳನ್ನು ಆಧರಿಸಿ ನಾವು ರೂಪಣಾತ್ಮಕ 2 ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಅದು ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ. ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಆಹಾರ ವೈವಿಧ್ಯತೆ ಈ ಪಾಠವನ್ನು ಎಲ್ಲ ಕಲಿಕಾ ಫಲಗಳನ್ನು ಆಧರಿಸಿ ಪೂರ್ಣಗೊಳಿಸಬೇಕಾಗತ್ತೆ. ಸೊ ಒಂದನೇ ಪಾಠ ರೂಪಣಾತ್ಮಕ 1ಕ್ಕೆ, ಎರಡನೇ ಮತ್ತು ಮೂರನೇ ಪಾಠ ರೂಪಣಾತ್ಮಕ 2ಕ್ಕೆ. ಸೊ ಈ ಎಲ್ಲ ನಾಲ್ಕು ಪಾಠಗಳ ಕಲಿಕಾ ಫಲವನ್ನು ಆಧರಿಸಿ ನಾವು SA 1ನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಕಲಿಕಾ ಫಲಗಳನ್ನು ಆಧರಿಸಿ ಮೌಲ್ಯಮಾಪನ ಹೇಗೆ ಮಾಡೋದಂತ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿದ್ದಕ್ಕೆ ಧನ್ಯವಾದ.